ರಾಯಚೂರು ನಗರದಲ್ಲಿರುವ ಅನೇಕ ವಸತಿ ನಿಲಯಗಳಿಗೆ ಗಂಭೀರ ಅವ್ಯವಸ್ಥೆಗಳಿದ್ದು, ವಿದ್ಯಾರ್ಥಿಗಳ ಜೀವನದೊಂದಿಗೆ ಅಡುಗೆ ಸಿಬ್ಬಂದಿ, ವಾರ್ಡನ್ಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಚಿವರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ಚಲುವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಅರ್ಚನಾ ಸುಂಕಾರಿ ಆಗ್ರಹಿಸಿದರು. ಅವರು ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಲವಾರು ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳು ದಿನನಿತ್ಯ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎಂದು ದೂರಿದರು. ಪ್ರಮುಖವಾಗಿ ಸ್ವಚ್ಛತೆಯ ಕೊರತೆ, ಊಟದ ಅವ್ಯವಸ್ಥೆ ಹಾಗೂ ಮಾನಸಿಕವಾಗಿ ನೀಡಬೇಕಾದ ಸಾಮಗ್ರಿಗಳು ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಸಿಗದೇ ಇರುವುದರಿಂದ ತೀವ್ರ ಸಮಸ್ಯೆಗಳು ಉಂಟಾಗಿವೆ ಎಂದರು. ಸರ್ಕಾರ ವಿದ್ಯಾರ್ಥಿಗಳಿಗಾಗಿ ಒದಗಿಸುವ ಆಹಾರ ಸಾಮಗ್ರಿಗಳನ್ನು ಅಡುಗೆ ಸಿಬ್ಬಂದಿ ಭೋಜನಕ್ಕೆ ಬಳಸದೆ ತಮ್ಮ ವೈಯಕ್ತಿಕ ಬಳಕೆಗೆ ತೆಗೆದುಕೊಂಡು ಹೋಗುತ್ತಿರುವ ಘಟನೆಗಳು ಕೆಲವು ವಸತಿ ನಿಲಯಗಳಲ್ಲಿ ನಡೆಯುತ್ತಿವೆ. ಈ ಅಕ್ರಮಗಳ ಬಗ್ಗೆ ಹಾಸ್ಟೆಲ್ ಮೇಲ್ವಿಚಾರಕರಿಗೆ ಮಾಹಿತಿ ಇದ್ದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಗಂಭೀರ ವಿಷಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಹಲವಾರು ವಸತಿ ನಿಲಯಗಳಲ್ಲಿ ಕುಡಿಯುವ ನೀರು, ಶೌಚಾಲಯ, ಸ್ವಚ್ಛತಾ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಸರ್ಕಾರ ಮಕ್ಕಳಿಗಾಗಿ ಒದಗಿಸುವ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಸರಿಯಾಗಿ ತಲುಪದೇ ಇರುವುದು ಭಾರಿ ಅನ್ಯಾಯವಾಗಿದ್ದು, ಈ ಬಗ್ಗೆ ವಿದ್ಯಾರ್ಥಿಗಳು ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಇದುವರೆಗೆ ಯಾವುದೇ ಸ್ಪಂದನೆ ದೊರೆತಿಲ್ಲ. ಇದು ಮೇಲಧಿಕಾರಿಗಳ ಕರ್ತವ್ಯದ ಮೇಲಿನ ಬೇಜವಾಬ್ದಾರಿತನವನ್ನು ತೋರಿಸುತ್ತದೆ ಎಂದು ಟೀಕಿಸಿದರು. ಸರಿಯಾದ ಊಟದ ವ್ಯವಸ್ಥೆ ಇಲ್ಲದ ಕಾರಣ ಅನೇಕ ವಿದ್ಯಾರ್ಥಿಗಳು ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಕೆಲವರು ವಿದ್ಯಾಭ್ಯಾಸವನ್ನೇ ಅರ್ಧಕ್ಕೆ ನಿಲ್ಲಿಸುವ ಹಂತಕ್ಕೆ ಬಂದಿದ್ದಾರೆ. ವಸತಿ ನಿಲಯಗಳಿಗೆ ಭೇಟಿ ನೀಡಿದ ವೇಳೆ ಈ ವಿಷಯವನ್ನು ವಿದ್ಯಾರ್ಥಿಗಳು ತಮ್ಮ ಗಮನಕ್ಕೆ ತಂದಿದ್ದಾರೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿಗಳು ಸ್ವತಃ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವಿದ್ಯಾರ್ಥಿಗಳೊಂದಿಗೆ ನೇರವಾಗಿ ಮಾತನಾಡಬೇಕು. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಎಲ್ಲ ಸಮಸ್ಯೆಗಳ ಕುರಿತು ಮೇಲಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಒದಗಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ವಸತಿ ನಿಲಯಗಳ ವಾರ್ಡನ್ಗಳನ್ನು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನ್ಯಾಯ ಸಿಗುವವರೆಗೂ ಹೋರಾಟ ನಡೆಸಲಾಗುವುದು ಎಂದು ಅರ್ಚನಾ ಸುಂಕಾರಿ ಎಚ್ಚರಿಕೆ ನೀಡಿದರು.
ವಸತಿ ನಿಲಯಗಳ ಪೈಕಿ ಅನೇಕ ವಸತಿ ನಿಲಯಗಳಲ್ಲಿ ಅವ್ಯವಸ್ಥೆಗಳು ಇದ್ದು, ವಿದ್ಯಾರ್ಥಿಗಳ ಜೀವನದೊಂದಿಗೆ ಅಡುಗೆ ಮಾಡುವವರು, ವಾರ್ಡನ್ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಚೆಲ್ಲಾಟವಾಡುತ್ತಿದ್ದು, ಅವರ ಮೇಲೆ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಸಚಿವರು ಕ್ರಮ ಕೈಗೊಳ್ಳಬೇಕು. ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಲವಾರು ವಸತಿ ನಿಲಯಗಳಲ್ಲಿ ಗಂಭೀರ ಸಮಸ್ಯೆಗಳು ಕಂಡುಬರುತ್ತಿವೆ. ವಸತಿ ನಿಲಯಗಳಲ್ಲಿರುವ ವಿದ್ಯಾರ್ಥಿಗಳು ದಿನನಿತ್ಯ ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಪ್ರಮುಖವಾಗಿ ಸ್ವಚ್ಛತೆ ಕೊರತೆ ಹಾಗೂ ಊಟದ ಅವ್ಯವಸ್ಥೆ, ಮಾಸಿಕ ನೀಡುವ ಸಾಮಗ್ರಿಗಳು ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಸಿಗದೆ ತೀವ್ರ ಸಮಸ್ಯೆಯಾಗಿ ಪರಿಗಣಿಸಿವೆ. ಅಡುಗೆ ಸಿಬ್ಬಂದಿಯವರು ಸರ್ಕಾರ ವಿದ್ಯಾರ್ಥಿಗಳಿಗೆ ಒದಗಿಸುವ ಆಹಾರ ಸಾಮಗ್ರಿಗಳನ್ನು ಭೋಜನಕ್ಕೆ ಬಳಸದೆ ತಮ್ಮ ವೈಯಕ್ತಿಕ ಬಳಕೆಗೆ ತೆಗೆದುಕೊಂಡು ಹೋಗುತ್ತಿರುವುದು ಕೆಲವು ಕೆಲವು ಕಡೆಗಳಲ್ಲಿ ನಡೆದಿವೆ. ಆ ಅಕ್ರಮಗಳು ಹಾಸ್ಟೆಲ್ ಮೇಲ್ವಿಚಾರಕರ ಮಾಹಿತಿಗೆ ಇದ್ದರೂ ಅದರ ಬಗ್ಗೆ ಅವ್ರದ್ದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಲವಾರು ವಸತಿ ನಿಲಯಗಳಲ್ಲಿ ಕುಡಿಯುವ ನೀರು, ಶೌಚಾಲಯ, ಸ್ವಚ್ಛತೆಯ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕುರಿತು ಕೊರತೆ ಇದೆ. ಸರ್ಕಾರ ಮಕ್ಕಳಿಗಾಗಿ ಒದಗಿಸಿದ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಸಲುವಾಗಿ ತಲುಪದೆ ಇರುವುದು ಗಂಭೀರ ಅನ್ಯಾಯವಾಗಿದೆ. ಈ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳು ಮೇಲ್ವಿಚಾರಕರಿಗೆ ಗಮನಕ್ಕೆ ತಂದರೂ ಇದುವರೆಗೆ ಯಾವುದೇ ಸ್ಪಂದನೆ ಕ್ರಮ ಕೈಗೊಳ್ಳಲಾಗಲಿಲ್ಲ. ಮೇಲಧಿಕಾರಿಗಳ ಈ ನಿಲುವು ಅವರ ಕರ್ತವ್ಯದ ಮೇಲಿನ ಬೇಜವಾಬ್ದಾರಿಯನ್ನು ತೋರಿಸುತ್ತದೆ. ಸರಿಯಾದ ಊಟದ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿಗಳ ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ವಿದ್ಯಾಭ್ಯಾಸವನ್ನೇ ಅರ್ಧಕ್ಕೆ ನಿಲ್ಲಿಸುವ ಹಂತಕ್ಕೆ ಬಂದಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿಗಳು ಮೇಲಧಿಕಾರಿಗಳ ಗಮನಕ್ಕೆ ಹಾಗೂ ನಾನು ವಸತಿ ನಿಲಯಕ್ಕೆ ಭೇಟಿ ನೀಡಿದಾಗ ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನನಗೆ ತಿಳಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ವಸತಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ವಿದ್ಯಾರ್ಥಿಗಳನ್ನು ವಿಚಾರಿಸಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗುತ್ತದೆ. ಈ ವಿಷಯಗಳ ಕುರಿತು ಮೇಲಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಈ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಒದಗಿಸಿದ್ದಲ್ಲಿ ಮುಂದಿನ ದಿನಗಳಲ್ಲಿ ವಸತಿ ನಿಲಯದ ವಾರ್ಡನ್ ಅಧಿಕಾರಿಗಳ ವಿರುದ್ಧ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇನೆ ಎಂದು ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಿದ್ದೇನೆ. ನಾನು ಸುಮಾರು ಹಾಸ್ಟೆಲ್ಗಳಿಗೆಲ್ಲ ವಿಸಿಟ್ ಕೊಟ್ಟಾಗ ಅಲ್ಲಿರೋ ಸುಮಾರು ತೊಂದರೆಗಳಿದ್ದಾವೆ ವಿದ್ಯಾರ್ಥಿ.
ಯಾವ ಹಾಸ್ಟೆಲ್ ಹೋಗಿದ್ರಿ ನೀವು?
ಸರ್, BCM.
BCM hostel ಸಮಾಜ ಕಲ್ಯಾಣ ಇಲಾಖೆ ಬರಂಗಿಲ್ಲ ಅದು.
ಹಾಂ ಸರ್, ಹೌದು.
BCM hostel ಸಮಾಜ ಕಲ್ಯಾಣ ಇಲಾಖೆ ಬರಲ್ಲ.
ಇದು ಪ್ರೊಫೆಷ್ನಲ್ ಹಾಸ್ಟೆಲ್ ಇದೆ ಸರ್, ವೃತ್ತಿಪರ ಹಾಸ್ಟೆಲ್. ಆ ಹಾಸ್ಟೆಲ್ಗೆ ಹೋಗಿದ್ದೆ ಸರ್ ನಾನು. ಸಮಾಜ ಕಲ್ಯಾಣ ಇಲಾಖೆ ಅಂತ ಅದಕ್ಕೊಂದೇ ಮಾತ್ರ ಕಾನ್ಸಂಟ್ರೇಟ್ ಮಾಡಿಲ್ಲ ಸರ್ ನಾನು. ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಒಂದೊಂದೇ ಸಂಬಂಧಪಟ್ಟ SC ST ಹಾಸ್ಟೆಲ್ಗಳಿಗಂತ ನಾನು ಹೋಗಿಲ್ಲ. ಅಲ್ಲಿ ಸುಮಾರು ಒಂದು ತಿಂಗಳಿಂದ ಹೇಳಿದರು ಸರ್ ನನಗೆ, ಅಲ್ಲಿ ತೊಂದರೆಗಳಿದೆ ಇದೆ ಅಂತ. ಸೊ ನಾನು ಒಂದ್ಸರಿ ಫಸ್ಟ್ ವಿಸಿಟ್ ಮಾಡಿದ್ದೆ ಸರ್, ಏನಿದೆ ಇವಾಗ ಯಾರು ಹೇಳಿದ್ದು ಫೈನಲ್ ಆಗಲ್ಲಲ್ಲ ಸರ್, ನಾವು ಅಲ್ಲಿ ಹೋದಾಗ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಅದ್ರ ಕಾರಣ ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ದೆ.
ಈಗ ಊಟ ಕೊಟ್ಟಿಲ್ಲ ಅಂದ್ರೆ ಸ್ಟೂಡೆಂಟ್ಸ್ಗಳು ಅತಿ ತೂಕ ಮಾಡಿ ಕೊಡ್ತಾನ, ಫುಡ್ಡಿನ ಇರ್ತದ.
ಹೌದು ಸರ್, ಇದೆ ಸರ್.
ಹೆಂಗೆ ಮೈ ತುಡೋದು? ಈಗ ಅವ್ರು ಊಟ ಮಾಡಿ ತೊಗೊಂಡು ಹೋಗೋದಲ್ಲ, ಇವಾಗ ಚೀಲಗಟ್ಟಲೆ ಹೆಂಗೆ ತೊಗೊಂಡು ಹೋಗ್ತಾರೆ?
ಹಂಗಲ್ಲ ಹಂಗಲ್ಲ ಸರ್, ಒಂದು ನಿಮಿಷ. ನಾನು ಅಲ್ಲಿ ಇದೇ ವಿಚಾರಕ್ಕೆ ನಾನು ವಿದ್ಯಾರ್ಥಿಗಳ ಹತ್ರ ಕೇಳಿದ್ದೆ. ವಿದ್ಯಾರ್ಥಿಗಳೇ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಅಡುಗೆ ಮಾಡೋರು ತೊಗೊಂಡೋಗೋದನ್ನ ಹಿಡಿದು ಫೋಟೋಗಳು ತೊಗೊಂಡಿದ್ದಾರೆ. ಆ ಫೋಟೋ ತೊಗೊಂಡಿದ್ದನ್ನ ವಾರ್ಡನ್ ಸಮೇತ ಹೇಳಿದ್ದಾರೆ ಅವರು. ಬಟ್ ಆದರೂ ಅದ್ರ ಬಗ್ಗೆ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ ಅವರು.
ಯಾವ ಹಾಸ್ಟೆಲ್ ಇರೋದು
ಮತ್ತು ವೃತ್ತಿಪರ ನಮ್ಮ ಹಾಸ್ಟೆಲ್ ಮಾಡಿ ಅದ್ರ ಬಗ್ಗೆನೇ ಹೇಳ್ತಿದ್ದೀನಿ ಸರ್.
ಮೇಡಮ್? ನೋಡ್ರಿ,
ಆರೋಪ ಅಂತ ಇವಾಗ ಹೋಗಿ ನಾನು ವಿಚಾರಣೆ ಮಾಡಿಲ್ಲ ಅಂದರೆ ಆರೋಪ ಆಗುತ್ತಲ್ಲ ಸರ್.
ಹೇಳ್ರಿ.
ಈಗ ಯಾವ ಹಾಸ್ಟೆಲ್ಗೆ ಹೋಗಿದ್ದಮ್ಮ?
ಸರ್,
ಅದು ಯಾಕೆ?
ಅಂಬೇಡ್ಕರ್ ಮೆಟ್ರಿಕ್ ನಂತರ ವೃತ್ತಿಪರ ಬಾಲಕಿಯರ ವಸತಿ ನಿಲಯ, ಗದ್ವಾಲ್ ರೋಡ್ ಹತ್ರ ಸರ್.
ಮೇಡಮ್, ಇವಾಗ ಅದೇ
ಸರ್
ವಾಸನೆ ಸಿಗುತ್ತೆ.
3 ದಿವಸ ಇದು ಸರ್ಕಾರ.
ಸರ್, ನಾನು ಪ್ರಯತ್ನ ಮಾಡಿ ಹೋರಾಟ ಮಾಡಬೇಕು ಅನ್ನೋದಿದೆ ಸರ್. ವಿದ್ಯಾರ್ಥಿಗಳಿಗೆ ಇವಾಗ ನಾನೇ ಅಲ್ಲಿ ಖುದ್ದಾಗಿ ಹೋಗಿರೋದ್ರಿಂದ ಸುಮಾರು ಭೇಟಿ ನೀಡ್ಯಾರ ಸರ್.
ಅಲ್ಲ, ಲೋಕಾಯುಕ್ತ ಇವಾಗ
ಇದ್ರ ಬಗ್ಗೆ ಹೋರಾಟ ಮಾಡೋಣ ಅಂತಾನೆ ಅನ್ಕೊಂಡಿದ್ವಿ. ಇದಕ್ಕೆ ವಿದ್ಯಾರ್ಥಿಗಳು ಕೈ ಜೋಡಿಸ್ತೀನಿ ಸರ್ ಹೇಳಿದ್ರಲ್ವಾ, ವಿದ್ಯಾರ್ಥಿಗಳು ಬರ್ತೀನಿ ಅಂತ ಹೇಳಿದ್ರು ಸರ್. ನಾವೇ ಬಂದು ಬೇಕಿದ್ರೆ ಮೇಡಮ್ ನಾವು ಮಾತಾಡ್ತೀವಿ. ಯಾಕಂದ್ರೆ ಸುಮಾರು 2 ವರ್ಷದಿಂದ ಸಫರ್ ಆಗ್ತಿದ್ದಾರೆ ಸರ್ ಮಕ್ಕಳಲ್ಲಿ. ನಾನು ಖುದ್ದಾಗಿ ಹೋಗಿ ಊಟನೂ ಮಾಡಿದ್ದೀನಿ ಸರ್ ಅಲ್ಲಿ. ಅದಕ್ಕೂ ನನ್ನ ಹತ್ರ ನನ್ನ ಫೋಟೋಸ್ ಎಲ್ಲ ಇದೆ. ಹೋಗಿದಾಗ ಅಲ್ಲಿ ನಿಜವಾಗ್ಲೂ ನನಗೆ ತಿನ್ನಕ್ಕಾಗಿಲ್ಲ ಅಂದ್ರೆ ಮಕ್ಕಳು ಇವಾಗ ಒಂದೊಪ್ಪತ್ತು ಸರಿ ಇಲ್ಲ ಅಂದ್ರೆ ಓಕೆ ಸರ್, ಏನೋ ಅಡ್ಜಸ್ಟ್ ಮಾಡ್ಕೊಂಡು. ನೀವು ಮೂರೊಪ್ಪತ್ತು ಅದೇ ಪರಿಸ್ಥಿತಿ ಆದ್ರೆ ಮಕ್ಕಳ ಪರಿಸ್ಥಿತಿ ಏನು ಸರ್? ಅದು
ಅವ್ರ
ಅದು ಕಷ್ಟ ಆಗುತ್ತಲ್ವಾ ಸರ್ ಅದು ಇವಾಗ
ಸರ್, ಹೆಸರು ಹೇಳ್ಬಿಡಿ.
ಈ ಸಂದರ್ಭದಲ್ಲಿ ಲಕ್ಷ್ಮಿ, ಮೀನಾಕ್ಷಿ ಉಪಸ್ಥಿತರಿದ್ದರು.